ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಎಪ್ಪತ್ತ ನಾಲ್ಕನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಅಗೈನ್ ರೆಗ್ಯುಲರ್ ವೀವರ್ಸ್ ಎಲ್ಲರೂ ಪ್ರತಿಯೊಬ್ಬರು ಕೇಳಿದಿರ. ರವಿಕಿರಣ್ ಪುಸ್ತಕಕ್ಕೋಸ್ಕರ ಸಪೋರ್ಟ್ಗೆ ತುಂಬ ಧನ್ಯವಾದಗಳು. ಪುಸ್ತಕಕ್ಕಾಗಿ ಕರೆ ಮಾಡಿ ಅಂದರೆ ಈ ಪುಸ್ತಕ ಅಲ್ಲ, ನಾನು ಅಕ್ಕಲಕೋಟೆ ಅನನ್ಯ ಜೊತೆ ಬರೆದಿರ್ತಕ್ಕಂಥ ಪುಸ್ತಕ, ಅದನ್ನು ರವಾನಿಸ್ತೇನೆ ಇವತ್ತು. ಸೇವೆಗೆ ಧನ್ಯವಾದಗಳು ರವಿಕಿರಣ್ ಅವರೇ. ಇವತ್ತು ಎಂದಿನಂತೆ ಬ್ಯುಸಿ ಗುರುವಾರ, ಕಾರ್ಪೊರೇಟ್ ಲೈಫಲ್ಲಿ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ದೈನಂದಿನ ಕೆಲಸದ ನಿಮಿತ್ತ ಓಡಬೇಕು. ದಯಮಾಡಿ ದಯಮಾಡಿ ಸಂಡೇ ಅಂತ ಕೇಳ್ತಾ ಇದ್ದೀರಾ, ಸಂಡೇ ಖಂಡಿತ ಆಗೋದಿಲ್ಲ ಸ್ನೇಹಿತರೆ, ದಯಮಾಡಿ. ಆಮೇಲೆ ಕೆಲವರು ಗುರುಜಿ ಅಂತ ಹೇಳ್ತಾ ಇದ್ದೀರಿ, ಭವಿಷ್ಯ ಹೇಳೋವನಲ್ಲ ನಾನು. ದಯಮಾಡಿ ಈ ಸಮಸ್ಯೆ ಮುಂದೆ ಬಾಬಾ ಪ್ರಶ್ನೆಗೆ ಉತ್ತರ ಏನು ಹೇಳ್ತಾರೆ ಅದನ್ನಷ್ಟೇ ಹೇಳ್ತೀನಿ. ಮತ್ತು ಸಾಂತ್ವನದ ನುಡಿಗಳನ್ನು ಮತ್ತು ನನಗೆ ತಿಳಿದಿರೋ ನಾಲೆಡ್ಜಲ್ಲಿ ಕೆಲವು ಪರಿಹಾರಗಳನ್ನು ಸೂಚಿಸ್ಬೋದು. ಸೊ ಅದನ್ನು ನೀವು ಮಾಡ್ತೀನಿ ಅನ್ನೋದಾದರೆ ಮಾತ್ರ. ಸೊ ಯಾರ್ಯಾರು ಕೇಳಿದ್ದಾರೆ ಇವತ್ತು ನೋಡ್ಬಿಡೋಣ ಅಲ್ವಾ. Shobha, Pratima, Venkatesh regular viewers, then Kotramma, Bantwal, Umesh, Raju ಎಲ್ಲರೂ ರೆಗ್ಯುಲರ್ ಅವರು. ಸುಖೇಶ್, ನೆಕ್ಸ್ಟ್ ಹನುಮಂತು, ಹರಿ, ನೆಕ್ಸ್ಟ್ ಸವಿತಾ ಮಂಡ್ಯದಿಂದ ಕೇಳಿದ್ದಾರೆ. ಹಾಗೆ ರವಿಕಿರಣ್ ಕೇಳಿದ್ದಾರೆ. ಓಕೆ, ಶೋಭಾ ಐವತ್ತ್ಮೂರು, ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣವಾ. ಶೋಭಾ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಶೋಭಾ ಅವರೇ, ವರಿ ಮಾಡಬೇಡಿ, ಬಾಬಾ ಇರೋದೇ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ. ಯಾವ ಸಂತರು ಸಹ ಬನ್ನಿ, ನಿಮ್ಮ ಸಮಸ್ಯೆಯನ್ನು ನನಗೆ ಕೊಡಿ, ಸುಮ್ಮನೆ ಇರಿ ಅಂತ ಯಾರೂ ಹೇಳಿಲ್ಲ. Sai is the only saint. ಐವತ್ತ್ಮೂರು ಶೋಭಾ ಅವರೇ, ನಿಮ್ಮ ಸಮಸ್ಯೆ ನಿಮಗೆ ಗೊತ್ತು. ಬಾಬಾ ಹೇಳ್ತಾ ಇದ್ದಾರೆ, very soon there is a Guru Pushyamrita Yoga in your star. On that day important work will be done. You will be happy and free from worries by November December. New project will be undertaken. ಶೀಘ್ರದಲ್ಲೇ ಗುರು ಪುಷ್ಯಾಮೃತ ನಕ್ಷತ್ರ ನಿಮ್ಮ ರಾಶಿಗೆ ಪ್ರವೇಶ ಮಾಡಲಿದೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಆ ದಿವಸ ನಿಮ್ಮ ಕೆಲಸ ಆಗುತ್ತೆ. ಆದಷ್ಟು ನೀವು ನವೆಂಬರ್ ಡಿಸೆಂಬರ್ವರೆಗೂ ತಾಳ್ಮೆಯಿಂದ ಕಾಯಬೇಕು ಅಂತ ಬರ್ತಾ ಇದೆ ಶೋಭಾ ಅವರೇ. ಪ್ರತಿಮಾ ವೆಂಕಟೇಶ್ ಐದುನೂರ ನಲವತ್ತ್ಮೂರು ಚರ್ಮವ್ಯಾಧಿ ರೋಗ ಅಂತ ಹೇಳಿದ್ರಿ. ದಯಮಾಡಿ ನಿಮ್ಮ ಸಮಸ್ಯೆಯನ್ನು ಬಹಿರಂಗ ಪಡಿಸ್ಬೇಡಿ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇರಲಿ, ಆಯಿತಾ? ನೀವು ನನಗೆ ಹೇಳಿದ್ರಿ ಕರೆಕ್ಟ್, ಇಲ್ಲ ಅಂತಿಲ್ಲ. ಹೇಳ್ಬೇಕಾದ್ರೆ ನಂಬರ್ ಹೇಳಿದರೆ ಸಾಕು ಪ್ರತಿಮಾ ಅವರೇ. ಗುರುಜಿ ಯಾವತ್ತಾರು ಸಾಲ್ವ್ ಆಗುತ್ತಾ ಇಲ್ಲ ಪ್ರಾಬ್ಲಮ್ ಅಂತ, ಬಾಬಾ ಇರೋದೇ ಸಾಲ್ವ್ ಮಾಡೋಕ್ಕೆ, ನಾವು ಕಾಯಬೇಕು. ಆಮೇಲೆ ಇನ್ನೂ ಕೆಲವರು ಕೇಳ್ತಾರೆ, ಅಕ್ಕಲಕೋಟೆ ಮಹಾರಾಜರ ಮನೆ ಯಾರು ಪೂಜೆ ಮಾಡ್ತಾರೆ ಅವ್ರಿಗೆ ಸಿಕ್ಕಾಪಟ್ಟೆ ಜಗಳ ಆಗ್ತಾ ಇದೆ ಅಂತ. ದಯಮಾಡಿ ಆ ಥರ ಜಗಳ ಆಗುತ್ತೆ ಅಂತ ಮೂರ್ತಿ ಬಿಸಾಕೋದಾಗಲಿ ಪೂಜೆ ನಿಲ್ಲಿಸೋದಾಗಲಿ ಮಾಡಬೇಡಿ. ನಮ್ಮ ಜಗಳಕ್ಕೆ ದೇವರು ಏನು ಮಾಡ್ತಾನೆ ಅಲ್ವಾ, ಆತನ ತಲೆಯನ್ನು ತೆಗೆದುಬಿಡಿ. ಓಕೆ ಪ್ರತಿಮಾ ಅವರೇ, ಐನೂರ ನಲವತ್ತ್ಮೂರು ನಿಮ್ಮ ಸಮಸ್ಯೆಗೆ ಬಾಬಾ ಹೇಳ್ತಾ ಇದ್ದಾರೆ. ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ.
You are very affectionate but cannot tolerate insult. ಮತ್ತು remember Shri Sai, Shri Saibaba will help you in every way. So ನೀವು ಭಾಳ ಅಪ್ಯಾಯ ಅಲ್ವಾ? ಕೆಲವರು ಇರ್ತಾರೆ, ಪರಿಚಯ ಹೊಸಬರಾದರೂ ಕೂಡ ಅತ್ಯಂತ ಮನೆಯವ್ರ ಥರ ಮಾತಾಡಿ ಹಚ್ಕೊಂಡು ಬಿಡ್ತಾರೆ ಅವ್ರನ್ನ. ಆ ಥರ ಒಳ್ಳೆ ಗುಣ ಇರ್ತಕ್ಕಂಥವ್ರು ನೀವು. ಆದರೆ ಇನ್ಸಲ್ಟನ್ನು ನೀವು ಟಾಲರೇಟ್ ಮಾಡಲಿ. ಯಾರಿಗೆ ಇನ್ಸಲ್ಟ್ ಟಾಲರೇಟ್ ಮಾಡೋಕ್ಕಾಗತ್ತೆ ರೀ? ಯಾರಿಗೂ ಆಗಲ್ಲ ಅಲ್ವಾ? ಆಮೇಲೆ ರಿಮೆಂಬರ್ ಶ್ರೀ ಸಾಯಿ, ಸಾಯಿನ ನೀವು ನೆನೆಸ್ಕೊಳ್ಳಿ, ಸಾಯಿಬಾಬಾ ನಿಮ್ಗೆ ಪ್ರತಿ ಮಾರ್ಗದಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾನೆ ಅಂತ ಬರ್ತಾ ಇದೆ ಪ್ರತಿಮಾ ಅವರೇ, ವೆಂಕಟೇಶ್ ಅವರೇ. ನೀವು ಯೋಚನೆ ಮಾಡಬೇಡಿ, ಬಾಬಾ ನಮ್ಮ ಜೊತೆಗಿದ್ದಾಗ ಯಾರ ವಿರುದ್ಧ? Who shall be against us when Sai is with us ಅಲ್ವಾ? Next Ravi Kiran one two three. So ಈ ರವಿಕಿರಣ್ ಬೇರೆ ಅಂತ ಅನ್ಸುತ್ತೆ. ಮೈಸೂರಲ್ಲಿ ಒಬ್ಬ ಸ್ನೇಹಿತ ಇದ್ದ ಇದ್ದಾನೆ, ಅವನು ಒನ್ ಟೂ ತ್ರೀ. ಇನ್ನೊಬ್ಬ ರವಿಕಿರಣ್ ವಿಜಾಪುರದಲ್ಲಿದ್ದ, ಪುಸ್ತಕ ತೊಗೊಂಡ್ರು ಅಂತ ಹೇಳಿದ್ನಲ್ಲ, ಅವ್ರ ಹೆಸರು ರವಿಕಿರಣೆ. ಸೊ ಈ ರವಿಕಿರಣ್ ಯಾರು ಒನ್ ಟೂ ತ್ರೀ ಕೇಳಿದ್ದಾರೆ. Be a listener than a speaker. There is a chance of visiting Shirdi. There is a chance of getting sweet meals. Time is good. So ನೀನು ಒಳ್ಳೆ ಆಲಿಗನಾಗಿದ್ದರೆ ಮಾತ್ರ ಒಳ್ಳೆ ಸಂಗಾತಿ ಆಗೋದಕ್ಕೆ, ಒಳ್ಳೆ ಸ್ನೇಹಿತ ಆಗೋದಕ್ಕೆ ಸಾಧ್ಯ. ನೋಡಿ, ನಮ್ಮಲ್ಲಿ ಜಗತ್ತಲ್ಲಿ ಸಾಕಷ್ಟು ಗಂಡ ಹೆಂಡತಿ ಸಮಸ್ಯೆ, ತಂದೆ ಮಕ್ಕಳ ಸಮಸ್ಯೆ, ಅಕ್ಕ ತಂಗಿಯರ ಸಮಸ್ಯೆ, ನೈಬರ್ ನೈಬರ್ ಸಮಸ್ಯೆ ಅಂದರೆ ನಾವು ಆಲಿಗರಿಲ್ಲ, ನಾವು ಒದರು ಬಿಡ್ಬೇಕು ಬಾಯಿಂದ, ಅವ್ರು ಹೆಂಗಾನ ತಿಳ್ಕೊಳ್ಳಿ. ಆಚಾರ ಧೋರಣೆ ಇರಬಾರ್ದು. ಯಾವಾಗ ನೀವು ಒಳ್ಳೆ ಆಲಿಗರಾಗ್ತೀರಿ, ತಲೆ ಯಾವಾಗ ತೂಗಿಸ್ತೀರಿ, ಅವಾಗ ಸ್ನೇಹಿತರು ಜಾಸ್ತಿ ಸಿಗ್ತಾರೆ, ಅಫೆಕ್ಷನೇಟ್ ಜಾಸ್ತಿ ಅಂತೀರಿ. ಅಂದರೆ ಎಲ್ಲದಕ್ಕೂ ತಲೆ ತಗ್ಸ್ಬೇಕಾ ಉಮೇಶಣ್ಣ ಅಂತ ಕೇಳಬೇಡಿ. ನೋಡಿ, ಅವ್ರಿಗೆ ಸಮಾಧಾನ ಆಗೋ ಥರ ನೀವು ನಡ್ಕೊಳ್ಳೋದು ಒಂದು ಕಲೆ ಅಲ್ವಾ? ತಂದೆಗೆ ಮಗ ಸಮಾನವಾಗಿ ಸಮಾಧಾನ ನಡ್ಕೊಳ್ಳೋದು ಒಂದು ಕಲೆ, ಗುರುಗಳಿಗೆ ಶಿಷ್ಯ ಸಮಾಧಾನವಾಗಿ ನಡ್ಕೊಳ್ಳೋದು ಒಂದು ಕಲೆ. ಇವಾಗೆಲ್ಲ ಅದನ್ನು ನಾಟಕ ಅಂತ ಅಂದ್ಕೊಳ್ತಾ ಇದ್ದಾರೆ. ಸೊ ನಾಟಕೀಯ ಅಲ್ಲ. ಕೆಲವರು ಊರಿಂದ ಬಂದಮೇಲೆ ನಮಸ್ಕಾರ ಮಾಡ್ತಾರೆ, ಊರಿಂದ ಹೋಗ್ಬೇಕಾದ್ರೆ ನಮಸ್ಕಾರ ಮಾಡ್ತಾರೆ ಅಲ್ವಾ? ಅದು ನಾಟಕ ಅಲ್ಲ. ಯಾಕಂದರೆ ಎಷ್ಟೋ ಅವಘಡದಲ್ಲಿ, ಪ್ರಯಾಣದಲ್ಲೇ ಅವಘಡಗಳಾಗ್ತವೆ. ಹಿರಿಯರ ಪಾದ ಧೂಳಿಗೆ ನಮಸ್ಕಾರ ಮಾಡಿ ಹೋಗೋದ್ರಿಂದ ನಮಗೆ ಅವು ತಪ್ತವೆ. ಆದ್ದರಿಂದ ಊರಿಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನಮಸ್ಕಾರ ಮಾಡ್ತಾರೆ. ಹಿರಿಯರು ಮಾಡಿದ ಪ್ರತಿಯೊಂದಕ್ಕೂ ರೀಸನ್ ಇದೆ ಫ್ರೆಂಡ್ಸ್, ನೀವು ಅಲ್ಲಗಳೆ ಬಿಡಿ. ಸೊ ಆ ಥರ ಬರ್ತಾ ಇದೆ ಇವರೇ ರವಿಕಿರಣ್ ಅವರೇ, ನೀವು ಲಿಸನರ್ ಆಗಬೇಕಂತೆ. ನೀವು ಶಿರಡಿಗೆ ಹೋಗೋ ಎಲ್ಲ ಸಾಧ್ಯತೆಗಳಿದೆ. ಆಮೇಲೆ ಸಿಹಿ ಊಟ ಸಿಗೋ ಚಾನ್ಸಸ್ಸು ನಿಮಗಿದೆ ರವಿ. ಕೊಟ್ರಮ್ಮ ಹಿರಿಯರು ನಮಸ್ಕಾರ. ಕೊಟ್ರಮ್ಮ ಹೇಗಿದ್ದೀರಾ? ಬಾಬಾ ನಿಮಗೋಸ್ಕರ ಕಾದಿದ್ದಾರೆ. ಇವತ್ತು ಕಸ್ಟಮರ್ ಕ್ವಶನ್ ಏನು ಅಂತ. ನಾನ್ನೂರ ಒಂದು ಕೊಟ್ರಮ್ಮವರೇ, ನಿಮ್ಮ ನಂಬರ್ ಫೋರ್ ಝೀರೋ ಒನ್, ಖಂಡಿತ ಬರ್ತೀನಿ ಬನ್ನಿ ಅಣ್ಣ ಅಂತ ವಾಟ್ಸಪ್ ಮಾಡಿದ್ದೀರಿ, ಖಂಡಿತ ಬರ್ತೀನಿ. ಕೊಟ್ಟೂರು ದೂರ ಅಲ್ಲ, ಹೊಸಪೇಟೆಗೆ ಹತ್ತಿರನೇ. Keep your mind steady, worship of goodness will be useful. Do not take wrong decisions. Ten days will be wasted. Remember Shri Sai will get succeed. ನಿಮ್ಮ ಮೈಂಡನ್ನು ಸ್ಟಡಿ ಇಟ್ಕೋಬೇಕು. ಜಗಳದಲ್ಲಿ ಇದರಲ್ಲಿ ಮೈಂಡ್ ವೇವರಿಂಗ್ ಆಗ್ತಾ ಇರುತ್ತೆ ಅಲ್ವಾ? ಮಡಿ ಮೈಂಡನ್ನು ಸ್ಟಡಿ ಇಟ್ಕೋ ಅಂತ ಬರ್ತಾಯಿದೆ ಕೊಟ್ರಮ್ಮವ್ರೆ ನಿಮಗೆ, ಆಯಿತಾ? ನಾನ್ನೂರ ಒಂದು. ಆಮೇಲೆ ದೇವಿಯ ಸ್ತುತಿ ಮಾಡಬೇಕು, ಅದು ಬಹಳ ಉಪಯೋಗಕ್ಕೆ ಬರುತ್ತಂತೆ. ನೀವು ತಪ್ಪು ನಿರ್ಧಾರಗಳನ್ನ ತಗೊಳ್ಬೇಡಿ ಅಲ್ವಾ? ದೇವರಿದ್ದಾಗ ತಪ್ಪು ನಿರ್ಧಾರಗಳು ಸಲ್ಲದು ಅನಿಸುತ್ತೆ. ಪ್ರಾಬ್ಲಮ್ ಮನುಷ್ಯನಿಗೆ ಕಷ್ಟ ಬರದೇ ಮರಕ್ಕೆ ಬರಲ್ಲ ಕಣ್ರಿ. ಆ ಟೈಮಲ್ಲಿ ತಾಳ್ಮೆ ಇರಬೇಕು.
ಇನ್ಕ್ಲೂಡಿಂಗ್ ಮೀ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಇದೆ. ಅದು ಪರೀಕ್ಷಾ ಗಡಿ ಅಂತಾರೆ ಹಿಂದಿಲಿ. ಆ ಟೈಮಲ್ಲಿ ಆ ಜಾಗ ಖಾಲಿ ಮಾಡಬೇಕು, ಇಲ್ಲ ಅವರ ಕಡೆ ಅನ್ನಿಸ್ಕೊಂಡು ಸುಮ್ಮನೆ ಇದ್ಬಿಡಿ, ಮರಕ್ಕಂದಿದ್ದಾನೆ ಅಂತ. ಈ ಥರ ಎಲ್ಲ ಟ್ರಿಕ್ಸ್ ಇದ್ದಾವೆ. ನಾಯಿ ಜೊತೆಗೆ ಮನುಷ್ಯನಿಗೆ ಕಡಿತ ನಾಯಿ ಅಂತ ನಾವು ನಾಯಿ ಕಡಿದ್ರೆ ನಾಯಿಗೆ ನಮಗೆ ಏನೋ ವ್ಯತ್ಯಾಸ ಆಯ್ತಲ್ಲ, ಆ ಧೋರಣೆ ಯೂಸ್ ಮಾಡಿ ನೀವು. ಆಗಲಿಲ್ವಾ ಉತ್ತರ ಕೊಡೋಕೆ ಹೋಗ್ಬೇಡಿ, ಜಾಗ ಖಾಲಿ ಮಾಡಿ ನೀವು, ಅಲ್ವಾ? That is the principle even I am adopting in my life. ಪ್ರತಿಯೊಬ್ಬರ ಜೀವನದಲ್ಲಿ ಸಮಸ್ಯೆ ಇದೆ ಸ್ನೇಹಿತರೆ. ದೇವರಿದ್ದಾನೆ ಅನ್ನೋದಕ್ಕೆ ಒಂದು ಕಾರಣ ಏನು ಅಂದರೆ ಸಮಸ್ಯೆ ಇರೋದೇ ದೇವರಿರೋದಕ್ಕೆ ಕಾರಣ ಅಲ್ವಾ? ಸಾಯಿ ಇದ್ದಾರೆ ಕೊಟ್ರಮ್ಮ, ವರಿ ಮಾಡಬೇಡಿ. ಹ್ಞೂ ಬೈ ಫುಲ್ಫಿಲ್ಲಿಂಗ್ ದೇವಿ ಸ್ತುತಿ ಮಾಡಿ, Shri Sainath will be very pleased. ಸಂತೋಷ ಆಗುತ್ತೆ ಸಾಯಿಬಾಬಂಗೆ. Next Bantwal Umesh five double one, ಐದುನೂರ ಹನ್ನೊಂದು. ಉಮೇಶ್ ಅವರೇ, ರೆಗ್ಯುಲರ್ ವ್ಯೂವರ್ ನೀವು. ನನ್ನ ಇನ್ಷಿಯಲ್ ಕೆ ಆರ್, ನಿಮ್ಮ ಇನ್ಷಿಯಲ್ ಏನಿದೆ ಗೊತ್ತಿಲ್ಲ. Five eleven, read Saibaba's Pothi, Shri Sai Satcharita every day, your desire will be soonly fulfilled. ಪೋತಿ ಅಂತ ಒಂದಿದೆ. ಪೋತಿ ಅಂದರೆ ಅದು ಗಣನೀಯವಾಗಿ ಪದ್ಯದ ಮುಖಾಂತರ ಬರೆದಿರ್ತಕ್ಕಂತಹ ಒಂದು ಸಾಯಿ ಸಚ್ಚರಿತೆ, ಅದನ್ನು ನೀವು ಓದಿ ಅಂತ ಬರ್ತಾ ಇದೆ ಉಮೇಶ್ ಅವರೇ. Next Raju Magadi road one seven two, last time ಪರೀಕ್ಷೆ ಅಂತ ಹೇಳಿದ್ದ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇರಲಿ. ಡೊನೇಟ್ ಫುಡ್ ರಾಜು, ನೋಡಿ ಊಟ ಕೊಡಬೇಕಂತೆ. Your wish will be fulfilled and you will get a happiness. Get rid of idleness and not be gloomy. Idle mind is devil's market ಅಂತಲೇ ಇದೆ ಅಲ್ವಾ? ಯಾರು ಖಾಲಿ ಇಡ್ತಾರೆ ಅದು ದೆವ್ವಗಳ ಮನೆ ಅಂತ ಅಲ್ವಾ? ನನ್ನ ಸ್ನೇಹಿತ ಒಬ್ಬ ಹೇಳ್ತಾ ಇದ್ದ, ಪಾಪ ಒಂದು ಮಲ್ಟಿನ್ಯಾಷನಲ್ ಇನ್ನೊಂದು ಮಲ್ಟಿನ್ಯಾಷನಲ್ ಚೇಂಜ್ ಮಾಡ್ದ. ಚೇಂಜ್ ಮಾಡೋಷ್ಟ್ರೊಳಗೆ ಸ್ವಲ್ಪ ಗ್ಯಾಪ್ ಆಯಿತು ಅವನಿಗೆ. ಅವನ ಹೆಸರು ಬೇಡ. ಬೆಳಗ್ಗೆ ಅವ್ನ ಕೆಲಸ ಸಿಗಲಿ ಬಿಡಲಿ, ಪ್ಯಾಡ್ ಹಿಡ್ಕೊಂಡು ಹೊರಗೋಗ್ಬಿಡೋಣ ಅಂತ ಎಂಟು ಮುಕ್ಕಾಲಿಗೆ ಹೇಳ್ತಾ ಇದ್ದವನು. ಕೆಲಸ ಇರಲಿ ಬಿಡಲಿ, ನನ್ನ ಮನೆ ಬಿಟ್ಬಿಡ್ತೀನಿ ಅಂತ. ಒಳ್ಳೆ ಧೋರಣೆ. ಯಾವಾಗ ನೀವು ಐಡ್ಲಾಗಿ ಕೂತ್ಕೊಳ್ತೀರೋ ಅವಾಗೆಲ್ಲ ಆಲೋಚನೆಗಳು ಬರ್ತವೆ. ನೋಡಿ, ರಾಜಕೀಯ ವ್ಯಕ್ತಿಗಳು ಏನು ಮಾಡೋಕ್ಕಾಗಲ್ಲ, ಸಿನಿಮಾ ನಟರು ನಟಿಯರು ಏನು ಮಾಡೋಕ್ಕಾಗಲ್ಲ. ನಮ್ಮ ಹೊಟ್ಟೆ ಹಸಿವಾದಾಗ ನಾವು ಉಣ್ಬೇಕು. ವ್ರತ ಒಣ ಮಾತುಗಳಿಂದ ಹೊಟ್ಟೆ ತುಂಬೋಲ್ಲ. ಅದನ್ನು ನಾವು ಅನ್ಕೊಂಬಿಟ್ರೆ ಕಷ್ಟಪಡುವಿಕೆಗೆ ಅದು ರಾಜಮಾರ್ಗವಾಗುತ್ತೆ. ಓಕೆ ಸ್ನೇಹಿತರೆ, ಆನ್ಸರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ Raju one seventy two. So ನೀನು ಫುಡ್ ಡೊನೇಟ್ ಮಾಡಬೇಕಂತೆ, ಐಡ್ಲಾಗಿರ್ಬೇಡ, ಗ್ಲೂಮಿನೆಸ್ ಬರುತ್ತೆ. Okay, next Shekhar one seventy three ಕೇಳಿದ್ದಾರೆ. Do not consider yourself as different from others, follow the path of truth. ಸತ್ಯ ಮಾರ್ಗದಲ್ಲಿರು, ನೀನು ಅನ್ಯರಕ್ಕಿಂತ ಭಿನ್ನ ಅಲ್ಲ, ಎಲ್ಲರಿಗೂ ಥರ ನಿನ್ನ ಕಷ್ಟ ಬಂದಿದೆ, ನಾನಿದ್ದೇನೆ ಅಂತ ಬಾಬಾ ಹೇಳ್ತಾರೆ. You will be happy ಅಂತ ಬರ್ತಾ ಇದೆ ಸುಖೇಶ್ ಅವರೇ. ನೆಕ್ಸ್ಟ್ ಹನುಮಂತು ಊರು ತಿಳಿಸಿಲ್ಲ, ಡಬಲ್ ಟೂ ಒನ್, ಎರಡು ನೂರ ಇಪ್ಪತ್ತೊಂದು. Okay, you will gain as per capability. ನಿಮ್ಮ ಕೆಪಾಸಿಟಿ ತಕ್ಕಂಗೆ ದೇವರು ಕೊಡ್ತಾನೆ. Learn to behave in accordance with your age. Age ತಕ್ಕಂಗೆ ಬಿಹೇವ್ ಮಾಡೋದು ಕಲಿ ಅಂತ ಹೇಳ್ತಾ ಇದ್ದಾರೆ ಸಾಯಿಬಾಬಾ ನಿಮಗೆ ಹನುಮಂತವರೇ. ಕೆಲವರು ನೋಡಿ ಏಜ್ ಆದರೂ ಸಣ್ಣ ಹುಡುಗರ ಥರ ಬಿಹೇವ್ ಮಾಡ್ತಾರೆ, ಇನ್ನೂ ಉಲ್ಟಾ ಇದೆ, ಕೆಲವು ಸಣ್ಣ ಹುಡುಗರು ದೊಡ್ಡವ್ರ ಥರ ಬಿಹೇವ್ ಮಾಡ್ತಾ ಇರ್ತಾರೆ ಅಲ್ವಾ? ಅವಾಗಿವಾಗ ಓಕೆ, ಕಂಟಿನ್ಯೂಸ್ ಅದೇ ಆಗಿಬಿಟ್ರೆ ಕಷ್ಟ. ಆದರೆ ಪ್ರಬುದ್ಧತೆ ಬೇಕು ಜೀವನದಲ್ಲಿ. ಅದೇ ಹೇಳಿದ್ನಲ್ಲ, ನಮಗೆ ಒಂದು ಲೈನ್ ನಾವು ಕೊರ್ಕೊಂಡ್ಬಿಟ್ರೆ ಯಾರೂ ಇದಾಗಲ್ಲ. ಮಾತು ಬಲ್ಲವನಿಗೆ ಜಗಳವಿಲ್ಲ.
ಊಟ ಬಲವನಿಗೆ ರೋಗ ಇಲ್ಲ. ಏ ಕತ್ತೆ ಅಂತ ಯಾರು ಬೈತಾರೆ, ಅವ್ನ ಸಿಟ್ಟಲ್ಲಿ ನಿನ್ನ ಕತ್ತೆ ಅಂತ ಬೈತಾನೆ, ನಿನ್ನ ಕತ್ತೆ ಆಗ್ಬಿಟ್ರಾ ಅಲ್ವಾ? ಅಥವಾ ಇನ್ಯಾವುದೋ ಮಗ ಅಥವಾ ಮಗಳು ರಫಾಗಿ ಆನ್ಸರ್ ಮಾಡ್ತಾರೆ, ಆ ಕ್ಷಣ ಪ್ರತಿಕ್ರಿಯೆ ಆಗುತ್ತೆ, ಆಗಬೇಕು, ಅವೇ ಮನುಷ್ಯ ಜನ್ಮ. ಆದರೆ ತಿಳಿ ಹೇಳಿಬಿಟ್ಟು ನೀವು ಜಾಗ ಖಾಲಿ ಮಾಡಬೇಕು. ಪ್ರತಿಯೊಂದಕ್ಕೂ ತಿಳಿ ಹೇಳಿ ತಿಳಿ ಹೇಳಿ ತಿಳಿ ಹೇಳಿ ತಿಳಿ ಹೇಳಿ ಕೂಡ ತಿಳ್ಕೊಳ್ಳದೇ ಇದ್ದರೆ ತಿರಸ್ಕಾರನೇ ಆನ್ಸರ್ ಅದಕ್ಕೆ. ಓಕೆ, ಅದನ್ನು ಮನಗಾಣಿ ನೀವು ಹಿರಿಯರು, ನೊಂದ್ಕೊಳ್ಬೇಡಿ ಹಿರಿಯರು. ಹನುಮಂತು ಆನ್ಸರ್ ಸಿಕ್ತು ಅಂದ್ಕೊಂಡಿದ್ದೇನೆ ಬಾಬಾಯಿಂದ. ಹರಿ ಎರಡು ನೂರ ಎಂಬತ್ತ ಒಂಬತ್ತು, two eighty nine. Calamity has come on you without your fault. It is known by Sai. Shri Sai, surrender to him, he will be saviour to you. ನಿಮಗೇನು ಪ್ರಕೋಪ ಬಂದಿದೆ ಸಾಯಿ ಗೊತ್ತಿದೆ, ಸಾಯಿ ಗೊತ್ತಿಲ್ಲದೆ ಇರೋದು ಇನ್ನೇನಿದೆ, ನಮ್ಮ ಆಲೋಚನೆನ ಅವ್ರು ರೀಡ್ ಮಾಡ್ತಾರೆ. ನಿನ್ನ ತಪ್ಪಲ್ಲ ಅದು, ನೀನು ಸರೆಂಡರ್ ಮಾಡಿ ಸಾಯಿ ಪಾದಕ್ಕೆ ಸರಿ ಹೋಗುತ್ತೆ ಅಂತ ಬರ್ತಾ ಇದ್ದಾರೆ ಇವರೇ. ಸವಿತಾ ಒನ್ ಏಯ್ಟಿ ಸಿಕ್ಸ್, ನೂರ ಎಂಬತ್ತಾರು. ಸವಿತಾ ಅವರೇ ನೋಡೋಣ ಏನಾಗ್ತಾ ಇದೆ, ಬಾಬಾ ಏನು ಹೇಳ್ತಾ ಇದ್ದಾರೆ. One eight six, you will having the blessings of Guru, you will soonly go to Shirdi. ನೀವು ಬ್ಲೆಸ್ಸಿಂಗ್ಸ್ ಆಫ್ ಸಾಯಿಬಾಬಾ ಇದೇ ಸವಿತಾ ನಿಮಗೆ. ನನ್ನ ಅಕ್ಕನ ಹೆಸರು ಸವಿತಾನೆ, ಅವಳು ಕಸಿನ್ ಪೂರ್ಣದಲ್ಲಿ ಇರ್ತಾಳೆ. ಸೊ ಈ ಸವಿತಾ ಬೇರೆ, ಊರ ಹೆಸರು ಹೇಳಿಲ್ಲ. ಒನ್ ಏಯ್ಟಿ ಸಿಕ್ಸಲ್ಲಿ ಬರ್ತಾ ಇದೆ. ನೀವು you will soonly go to Shirdi ಅಂತ ಹೇಳ್ತಾ ಇದ್ದಾರೆ. ಸೊ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. ಪ್ರತಿ ಗುರುವಾರವೂ ಲೈವ್ ಬರೋ ಸೌಭಾಗ್ಯ ಸಿಕ್ಕಿದೆ. ಎಪ್ಪತ್ನಾಲ್ಕನೇದು. ಈ ದಿನದ ವಿಶೇಷ ಏನು ಅಂದರೆ, ಇವತ್ತು ಅಕ್ಕಲ್ಕೋಟ್ ಮಹಾರಾಜರ ಪುಣ್ಯತಿಥಿ, ನಾಲ್ಕುನೂರ ತೊಂಬತ್ತೆರಡನೇ ಪುಣ್ಯತಿಥಿ. ಸ್ವಾಮಿಗೆ ಪೂಜೆ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.